ನಮಸ್ಕಾರ ವೀಕ್ಷಕರೇ, ಇಲ್ಲಿ ಹದಿನಾರನೇ ಕಂತಿನಲ್ಲಿ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹದಿನಾರು ಮತ್ತು ಹದಿನೇಳು ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳಲ್ಲಿ ಮುಖ್ಯವಾದಂತಹ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟ ಕೊಟ್ಟಿರ್ತಕ್ಕಂಥದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ. ಸೊ ಇದುವರೆಗೂ ಕೂಡ ನಿಮಗೆ ಹಣ ಜಮಾ ಆಗ್ತಾ ಇಲ್ಲ ಅಂದ್ರೆ ಯಾವ ಕಾರಣಕ್ಕಾಗಿ ಹಣ ಜಮಾ ಆಗ್ತಾ ಇಲ್ಲ? ಸೊ ಇನ್ಮೇಲಿಂದ ಹಣ ಜಮಾ ಆಗ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು? ಸೊ ನೀವ್ ಏನು ಮಾಡ್ಬೇಕಾಗಿಲ್ಲ, ಸರ್ಕಾರವೇ ನಿಮ್ಮ ಒಂದು ಪ್ರಾಬ್ಲಮ್ ಅನ್ನ ತಿಳಿದುಕೊಂಡು ಅದಕ್ಕೆ ಸೊಲ್ಯೂಷನ್ ಅನ್ನ ಕೊಡ್ತಕ್ಕಂಥದ್ದು. ಸೊ ಏನಿದು ಮಾಹಿತಿ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆಗಿ ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ, ಸೊ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಸೊ ಬೆಳಿಗ್ಗೆ ನಿಮಗೆ ಮೂರು ಭರ್ಜರಿ ಗುಡ್ ನ್ಯೂಸ್ ಗಳ ಬಗ್ಗೆ ತಿಳಿಸ್ಕೊಟ್ಟಿದೆ. ಸೊ ಅದನ್ನ ಹೊರತುಪಡಿಸಿ ಮತ್ತೇನ್ ಅಪ್ಡೇಟ್ ಸಿಕ್ಕಿದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ, ಓಕೆನಾ? ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ಆ ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳಷ್ಟು ಈಗಾಗಲೇ ಲಕ್ಷಾಂತರ ಜನರನ್ನ ತೆಗೆದುಹಾಕಲಾಗಿದೆ. ಆಲ್ರೆಡಿ ನೋಡಿ, ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಾತ್ರ ಮಹಿಳೆಯರಿದ್ದಾರೆ. ಅದರಲ್ಲಿ ಸುಮಾರು ಹತ್ತತ್ರ ಒಂದು ಕೋಟಿ ಮೂವತ್ತು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಮೊದಲಿಗೆ ಹಂತದಲ್ಲಿ ಹಣವನ್ನ ಪಡಿತಾ ಇದ್ರು. ಸುಮಾರು ಐದಾರು ಕಂತುಗಳನ್ನ ಪಡೆದಾದ ತಕ್ಷಣ ನೆಕ್ಸ್ಟ್ ರದ್ದು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಗೊತ್ತಲ್ವಾ ಇದಂತೂ ವಿಷಯ. ಸೊ ನಾವ್ ಒಂದು ವಿಷಯ ತಿಳ್ಕೊಳ್ಬೇಕಂದ್ರೆ ಮೊದಲಿನಿಂದ ಎಂಡ್ ವರೆಗೆ ತಿಳ್ಕೊಂಡ್ರೆ ಆದಷ್ಟು ಕ್ಲಿಯರ್ ಆಗಿ ತಿಳಿಯುತ್ತೆ. ಅದಕ್ಕೋಸ್ಕರ ನಾನು ಬಿಗಿನಿಂಗ್ ಇಂದ ಎಂಡ್ ವರೆಗೂ ಕೂಡ ತಿಳಿಸ್ತಾ ಇದ್ದೀನಿ. ಒಂದ್ ಸ್ವಲ್ಪ ಟೈಮ್ ತಗೊಂಡ್ರು ಸಹಿತ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಈಗ ನೋಡಿ, ಆ ಈ ಒಂದು ಸಾಕಷ್ಟು ಜನರನ್ನ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗಿತ್ತು. ಅದೇ ರೀತಿಯಾಗಿ ಆದಾಯ ತೆರಿಗೆ ಕಟ್ಟುವವರು ಅಂತ ಹೇಳ್ಬಿಟ್ಟು, ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಲಕ್ಷಾಂತರ ಜನರನ್ನ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗಿದೆ. ಅದೇ ರೀತಿಯಾಗಿ ಸಾಕಷ್ಟು ಜನರ ರೇಷನ್ಸ್ ಕಾರ್ಡ್ ಗಳನ್ನ ರದ್ದು ಮಾಡಲಾಗಿದೆ. ಫೋರ್ ವೀಲರ್ ವಾಹನಗಳನ್ನ ಇದ್ದವ್ರದನ್ನ ರದ್ದು ಮಾಡಲಾಗಿದೆ. ಅದರಲ್ಲಿ ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ನಿಮಗೆ ಗೊತ್ತಿರುವಂತಹ ವಿಷಯ, ಅವರನ್ನ ಮುಖ್ಯವಾಗಿ ರದ್ದು ಮಾಡಲಾಗಿದೆ. ಅದೇ ರೀತಿಯಾಗಿ ಬೇರೆ ಇನ್ನಿತರ ಗೌರ್ಮೆಂಟ್ ಜಾಬ್ಸ್ ಗಳಾಗಿರ್ಲಿ, ಮತ್ತೆ ಇನ್ನಿತರ ಇನ್ಕಮ್ ಹೆಚ್ಚಿದ್ದವರದನ್ನ, ಅಂದ್ರೆ ವಾರ್ಷಿಕವಾಗಿ ಆದಾಯ ಆ ಸುಮಾರು ಒಂದು ಲಕ್ಷ ಐವತ್ತು ಇರ್ಲಿ ಅಥವಾ ಎರಡು ಲಕ್ಷ ಇನ್ಕಮ್ ಇರ್ಲಿ, ಸೊ ಅಂತವರೆಲ್ಲ B P L ration card ತೆಗೆದುಕೊಂಡು ಕೂತ್ರೆ ಇನ್ನು ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಇನ್ಕಮ್ ಇದ್ದವರಿಗೆ ಎಲ್ಲಿ ಹೋಗ್ಬೇಕಪ್ಪ? ಸೊ ಅದಕ್ಕೋಸ್ಕರ ಅಂತವ್ರೆಲ್ಲ ತೆಗ್ಸಾಕ್ಬಿಟ್ಟು ಸರ್ ಸರಿಸ್ಬಿಟ್ಟು ಸೊ ಎಲಿಜಿಬಲ್ ಇದ್ದವರಿಗೆ ಮಾತ್ರ ಹಣ ಹಾಕ್ತಕ್ಕಂತಹ ಕೆಲಸವನ್ನ ಇಲ್ಲಿ ಆಹಾರ ಇಲಾಖೆ ಮಾಡ್ತಕ್ಕಂಥದ್ದು. ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ, ಲಕ್ಷಾಂತರ ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಸುಮಾರು ಹತ್ತತ್ರ ಹದಿನೈದು ಲಕ್ಷದವರೆಗೂ ಕೂಡ ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಇದೀಗ ಮತ್ತೆ ಪ್ರಾರಂಭನೂ ಕೂಡ ಆಗಿದೆ. ಯಾರ್ಯಾರ್ದು ಮತ್ತೆ ಮತ್ತೆ ಸಿಗ್ತಾ ಇದ್ರಿ, ಸೊ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗ್ತಾ ಇದೆ. ಸೊ ಇನ್ನು ಹಿನ್ನೆಲೆ ಆಯ್ತಪ್ಪ ಇದು. ಇನ್ನು ರೇಷನ್ ಕಾರ್ಡ್ಗಳು ರದ್ದಾದ್ವು, ಅದೆಲ್ಲ ಆಯ್ತು. ಸೊ ಇನ್ನು ಇದರಲ್ಲಿ ಜಿ ಎಸ್ ಟಿ ಪೇಯರ್ ಮಾಡೋರು ಕೂಡ ಬರ್ತಾರೆ. ಇನ್ಕಮ್ ಟ್ಯಾಕ್ಸ್ ಅಷ್ಟೇ ಅಲ್ಲ, ಜಿ ಎಸ್ ಟಿ ಅಂತಾನು ಬರತ್ತೆ. ಜಿ ಎಸ್ ಟಿ ಯಾರು ಪೇ ಮಾಡ್ತಾ ಇದ್ರಿ ನಿಮ್ಮನ್ನು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗಿತ್ತು. ಇದರಲ್ಲಿ ಹೆಚ್ಚಿನ ಹಂತದಲ್ಲಿ ಯಾರು ಜಿ ಎಸ್ ಟಿ ಪೇ ಮಾಡ್ತಾ ಇದ್ರಿ ಅವರನ್ನ ಮುಖ್ಯವಾಗಿ ತೆಗೆದಾಕಲಾಗಿತ್ತು. ಇನ್ನು ಸಣ್ಣ ಪುಟ್ಟ G S T tax payer ಮಾಡೋರನ್ನ ಟ್ಯಾಕ್ಸ್ ಪೇಯರ್ ಅಲ್ಲ, ಜಿ ಎಸ್ ಟಿ ಪೇಯರ್ ಮಾಡೋರನ್ನ, ಸಣ್ಣ ಪುಟ್ಟವರನ್ನ ಹಣ ಹಾಕ್ತಾ ಇದ್ರು. ಅವ್ರನ್ನೂ ಕೂಡ ಕೊನೆಯದಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಸಿಗದ ಹಾಗೆ ಇಲ್ಲಿ ಆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಾಡಿತ್ತು. ಇನ್ನು ಒಂದು ನಿರ್ಧಾರಕ್ಕೆ ಬಂದಿದೆ ಇಲ್ಲಿ ರಾಜ್ಯ ಸರ್ಕಾರ. ಏನಪ್ಪಾ ಅಂದ್ರೆ ಜಿ ಎಸ್ ಟಿ ಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ ಇದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರಿಗಳು ಬಿಸ್ನೆಸ್ ಮಾಡುವವರು ಕೂಡ ಇದ್ದಾರೆ. ಈಗ ಚಪ್ಪಲಿ ಮಾರೋರಾಗಿರ್ಲಿ, ಹಣ್ಣುಗಳನ್ನ ಮಾರೋರಾಗಿರ್ಲಿ, ಈ ರೀತಿ ಸಾಕಷ್ಟು ಜಿ ಎಸ್ ಟಿ ಪೇ ಮಾಡೋರು ಕೂಡ ಇರ್ತಾರೆ. ಸರ್ವಿಸ್ ಈಗ ನೋಡಿ, ಆ ಸಾಕಷ್ಟು ವಸ್ತುಗಳನ್ನ ಖರೀದಿ ಮಾಡಿ ನಿಮ್ಮ ಹತ್ರ ಮಾರ್ತಾ ಇರ್ತಾರೆ, ಅದ್ರಲ್ಲಿ ಜಿ ಎಸ್ ಟಿ ಪೇ ಮಾಡಿರ್ತಾರೆ. ಆಗೋ ಹೀಗೋ ಒಟ್ಟಾರೆಯಾಗಿ ಜಿ ಎಸ್ ಟಿ ಇಂತಿಷ್ಟ ಅಂತ ಹೇಳ್ಬಿಟ್ಟು ಒಂದು ಪೇ ಮಾಡ್ತಾ ಇಂಥವ್ರಿಗೂ ಕೂಡ ಇಲ್ಲಿ ಟೋಟಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಕೂಡ ತೆಗೆದಾಕಿದ್ರು. ಆದ್ರೆ ಆ ಒಂದು ರೂಲ್ಸ್ ಅನ್ನ ತೆಗೆದಾಕ್ಬಿಟ್ಟು ಟೋಟಲಿ ಇನ್ಕಮ್ ಟ್ಯಾಕ್ಸ್ ಯಾರ್ಯಾರು ಪೇ ಮಾಡ್ತಾ ಇದ್ರಿ ನಿಮ್ಮನ್ನ ಮಾತ್ರ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗಿದೆ, ಹೊರ ಇಡಲಾಗಿದೆ. ಟೋಟಲಿ ನಿಮಗೆ ರೇಷನ್ ಕಾರ್ಡು ಸಿಗೋದಿಲ್ಲ. ಇನ್ನು ಜಿ ಎಸ್ ಟಿ ಪೇ ಮಾಡೋರು ಸಣ್ಣ ಪುಟ್ಟ ವ್ಯಾಪಾರಿಗಳನ್ನ ಮಾತ್ರ ವಾಪಸ್ಸಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗುವ ಹಾಗೆ ಮಾಡ್ತಕ್ಕಂಥದ್ದು. ಇದ್ರ ಬಗ್ಗೆ ಮೊದಲೇ ಅಪ್ಡೇಟ್ ಕೊಟ್ಟಿದ್ರು, ಆದ್ರೆ ಇದನ್ನ ಮಾಡಿರ್ಲಿಲ್ಲ. ಸೊ ಅದರಲ್ಲಿ ಸಮೀಕ್ಷೆ ನಡೀತಾ ಇತ್ತು, ಅದ್ರ ಬಗ್ಗೆ ಮಾತುಕತೆ ಚರ್ಚೆ ನಡೀತಾ ಇತ್ತು. ಆದ್ರೆ ಜಿ ಎಸ್ ಟಿ ಯಾರ್ಯಾರು ಪೇ ಮಾಡ್ತಾ ಇದ್ರಿ, ಸಣ್ಣ ಪುಟ್ಟ ವ್ಯಾಪಾರಿಗಳು ಮಾತ್ರ, ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ ಹಣ ಸಿಗೋದಿಲ್ಲ. ಸಣ್ಣ ಪುಟ್ಟ ವ್ಯಾಪಾರಿಗಳು ಯಾರ್ಯಾರು ಇರ್ತೀರಿ, ಬೀದಿ ಬದಿ ವ್ಯಾಪಾರ ಅವರು ಇವರು ಅಂತ ಹೇಳ್ಬಿಟ್ಟು, ಸೊ ಅವರೆಲ್ಲರಿಗೂ ಕೂಡ ಮತ್ತೆ ವಾಪಸ್ಸು ಗೃಹಲಕ್ಷ್ಮಿ ಯೋಜನೆ ಹಣ ಸಿಗ್ತಕ್ಕಂಥದ್ದು. ಸೊ ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಮಕ್ಳಿಗೆ ಈ ಒಂದು ಹಣ ಸಿಗ್ತಕ್ಕಂಥದ್ದು. ಸೊ ಈ ರೀತಿ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಅದೇ ರೀತಿ ಅದ್ರ ಬಗ್ಗೆ ಚರ್ಚೆನೂ ಕೂಡ ಇನ್ನೂ ನಡೀತಾ ಇದೆ. ಸಿ ಎಂ ಅವರ ಹತ್ರ ಕೂತ್ರ ಕೂಡ ಮಾತುಕತೆ ನಡೆಸಿ ಇದನ್ನ ಡಿಸೈಡ್ ಮಾಡ್ಕೊಂಡು ನಿಮ್ಮನ್ನ ವಾಪಸ್ಸಾಗಿ ಗೃಹಲಕ್ಷ್ಮಿ ಯೋಜನೆಗೆ ತಂದು ನಿಮ್ಗೆ ಇನ್ಮೇಲಿಂದ ಬರ್ತಕ್ಕಂತಹ ಹಣವನ್ನ ಕೊಡ್ತಾರೆ. ಹಿಂದಿನ ಕಂತುಗಳು ಬರೋದಿಲ್ಲ, ಆದ್ರೆ ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ವಾಪಸ್ಸಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾವನ್ನುವಂತಹ ಮಾಹಿತಿ ನಮ್ಗೆ ಸಿಕ್ಕಿರುವಂತದ್ದು. ಸೊ ನೋಡಿ, ಈ ಇದ್ರ ಬಗ್ಗೆ ಎಷ್ಟು ಅಪ್ಡೇಟ್ ನಮ್ಗೆ ಲೇಟೆಸ್ಟ್ ಆಗಿ ಸಿಕ್ಕಿತ್ತು. ಸೊ ಹದಿನಾರು ಹದಿನೇಳನೇ ಕಂತಿನ ಹಣ ಕೂಡ ನಿಮ್ಗೆ ರಿಲೀಸ್ ಆಗ್ತಾ ಇದೆ. ಸದ್ಯದಲ್ಲಿ ನಿಮಗೆ ಫೆಬ್ರವರಿ ಮೊದಲನೇ ವಾರದಲ್ಲಿ ನಿಮಗೆ ಹದಿನಾರು ಹದಿನೇಳನೇ ಕಂತಿನ ಹಣ ಸುಮಾರು ಆ ನಾಲ್ಕು ಸಾವಿರ ಅಂದ್ರೆ ಎರಡೆರಡು ಸಾವಿರ ನಾಲ್ಕು ಸಾವಿರ ಹಣ ನಿಮ್ಮ ಖಾತೆಗೆ ಜಮಾ ಆಗತ್ತೆ ವೀಕ್ಷಕರೇ. ಸೊ ಎಲ್ಲರಿಗೂ ಕೂಡ ಬಹಳಷ್ಟು ದಿನ ಆಯ್ತು ವೇಟ್ ಮಾಡ್ತಾ ಇದ್ರಿ. ಬಹಳಷ್ಟು ಅಂದ್ರೇನು, ಸುಮಾರು ಒಂದ್ ತಿಂಗಳೇ ವೇಟ್ ಮಾಡ್ಬಿಟ್ರಿ, ಜನವರಿ ಪೂರ್ತಿಯಾಗಿ ವೇಟ್ ಮಾಡ್ಬಿಟ್ವಿ. ಸೊ ಮೊದಲನೇ ವಾರದಲ್ಲಿ ಜನವರಿಯಲ್ಲಿ ಬಿಡುಗಡೆ ಆಗತ್ತಂತ ಅಂದ್ರು, ಅವಾಗ ಕೂಡ ಬಿಡುಗಡೆ ಮಾಡ್ಲಿಲ್ಲ. ಸಂಕ್ರಾಂತಿ ಹಬ್ಬಕ್ಕೆ ಬಿಡುಗಡೆ ಮಾಡ್ತೇವಂತ ಹೇಳಿದ್ರು, ಅಲ್ಲಿ ಬಿಡುಗಡೆ ಮಾಡ್ಲಿಲ್ಲ. ಅದೇ ರೀತಿಯಾಗಿ ಇನ್ನು ನಾಲ್ಕು ದಿನಗಳಲ್ಲಿ ಬಿಡುಗಡೆ ಮಾಡ್ತೇನಂತ ಹೇಳಿದ್ರು, ಅವಾಗೂ ಬಿಡುಗಡೆ ಮಾಡ್ಲಿಲ್ಲ. ಕೊನೆಯದಾಗಿ ಇನ್ನೇನು ಅತಿ ಶೀಘ್ರದಲ್ಲಿ ಅಂದ್ರು, ಅವಾಗ ಕೊನೆಯದಾಗಿ ಮತ್ತೆ ಆಕ್ಸಿಡೆಂಟ್ ಆಯ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು, ಆವಾಗೂ ಕೂಡ ಬಿಡುಗಡೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಅವ್ರು ಹೇಗೆ ಹೇಗೆ ಹೇಳ್ಕೊಟ್ ಬಂದಿದಾರೋ ಅದನ್ನೇ ನಾವು ನಿಮ್ ಮುಂದೆ ತಂದಿಟ್ಟಿದೀವಿ. ಆದ್ರೆ ಅವ್ರ ಹಣ ಜಮಾ ಮಾಡಿಲ್ಲ ಅಂದ್ರೆ ನಮ್ ತಪ್ಪಲ್ಲ ವೀಕ್ಷಕರೇ. ಸೊ ಇದೊಂದು ಅಪವಾದ ನಮ್ಮ ಮೇಲೆ ಬೇಡ. ಯಾಕಂದ್ರೆ ಅವರು ಜಮಾ ಮಾಡ್ತೇವಂತ ಹೇಳಿದ್ರೆ ಜಮಾ ಮಾಡ್ತಾರಂತಾನೆ ಹೇಳ್ತೀವಿ, ಜಮಾ ಮಾಡಲ್ಲ ಅಂತ ಹೇಳಿದ್ರೆ ಜಮಾ ಮಾಡಲ್ಲ ಅಂತಾನೆ ಹೇಳ್ತೀವಿ. ಸದ್ಯಕ್ಕೆ ಜಮಾ ಮಾಡ್ತೇವಂತ ಹೇಳ್ಬಿಟ್ಟು ಜಮಾ ಮಾಡಿಲ್ಲ, ಅದನ್ನೇ ನಾವು ನಿಮ್ ಮುಂದೆ ತಂದು ಇಡ್ತಕ್ಕಂಥದ್ದು. ಆದ್ರೆ ಈಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡಿಸ್ಚಾರ್ಜ್ ಆದ ತಕ್ಷಣ ನಾವು ಬಿಡುಗಡೆ ಅತಿ ಶೀಘ್ರದಲ್ಲಿ ಮಾಡ್ತೀನಿ. ಸೊ ಈಗ ಡಿಸ್ಚಾರ್ಜ್ ಆಗಿದ್ದೀವಿ. ಸೊ ಅದ್ರ ಬಗ್ಗೆ ಎಲ್ಲ ಚರ್ಚೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಮಾತುಕತೆ ಮಾಡಿ ನಿಮಗೆ ಹಣ ಸಿಗುವ ಹಾಗೆ ಮಾಡ್ತೀನಿ ಅನ್ನುವಂತಹ ಮಾಹಿತಿ ಕೊಟ್ಟಿದ್ರು. ಸೊ ನೆಕ್ಸ್ಟ್ ಈಗ ಡಿಬಿಟಿ ಟ್ರೆಜರಿ ಕೂಡ ಪುಷ್ ಆಗಿದೆ. ಇನ್ನೇನ್ ನಿಮ್ಮ ಅಕೌಂಟ್ಸ್ಗೆ ಬರುವಂತಹ ಮಾಹಿತಿ ಒಂದು ಜಮಾ ಮಾಡುವಂತಹ ಕೆಲಸ ಮಾತ್ರ ಬಾಕಿ. ಸೊ ಎಲ್ಲರೂ ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಹಣ ಬಂದೇ ಬರುತ್ತೆ. ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದ್ದೆ ಆದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.